Top quality और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ನಿನ್ನೆ ಚಿನ್ನಸ್ವಾಮಿ ಕ್ರೀಡಾಂಗಣದ ಸುತ್ತಮುತ್ತಲಿನ ಪ್ರದೇಶ ಮತ್ತೆ ಅಲ್ಲಿ ಗೇಟ್ ನ ಒಳಭಾಗದಲ್ಲಿ ಪ್ರವೇಶ ಮಾಡುವಂತ ಸ್ಥಳದಲ್ಲಿ ನಡೆದಂತ ಒಂದು ಕಾಲ್ತುಳಿತಕ್ಕೆ ಈಗಾಗಲೇ ಹನ್ನೊಂದು ಜನ ಸಾವನ್ನಪ್ಪಿದ್ದಾರೆ. ಜೊತೆಗೆ ಆ ಒಂದು ಹನ್ನೊಂದು ಜನರ ಜೊತೆಗೆ ಸುಮಾರು ಒಂದು ಮೂವತ್ತಕ್ಕೂ ಹೆಚ್ಚು ಜನ ಆಸ್ಪತ್ರೆಗಳಲ್ಲಿ ಚಿಕಿತ್ಸೆಯನ್ನ ಪಡ್ಕೊಳ್ತಿದ್ದಾರೆ. ಪ್ರಮುಖವಾಗಿ ನಾನಿವಾಗ ನಿನ್ನೆ ದುರಂತ ನಡೆದಂತಹ ಸ್ಥಳಕ್ಕೆ ಸಾಕ್ಷಿಯಾಗಿರುವಂತಹ ಪ್ರದೇಶದಲ್ಲಿ ಇದ್ದೀನಿ. ಅಂದ್ರೆ ಪ್ರಮುಖವಾಗಿ ಚಿನ್ನಸ್ವಾಮಿಯ ಮುಂಭಾಗ ಇರುವಂತಹ ರಸ್ತೆ ಗೇಟ್ ನಂಬರ್ ಹನ್ನೆರಡು ಆಗ್ಬೋದು, ಹದಿಮೂರು ಆಗ್ಬೋದು, ಹದಿನೈದು ಆಗ್ಬೋದು, ಈ ಈ ಒಂದು ರಸ್ತೆಯಲ್ಲೇ ಇದೆ. ಈ ರಸ್ತೆಯಲ್ಲಿ ಎರಡೂ ಬದಿಯಲ್ಲಿ ನಿನ್ನೆ ಸಂಪೂರ್ಣವಾಗಿ ವಾಹನ ಸಂಚಾರವನ್ನ ಬಂದ್ ಮಾಡಿಕೊಂಡು ಸಾರ್ವಜನಿಕರು ಸೇರಿದ್ರು. ಅಂದ್ರೆ ಆರ್ ಸಿ ಬಿ ಅಭಿಮಾನಿಗಳು ಸೇರಿದ್ರು. ಎಲ್ಲರ ಒಂದು ಆಸೆ ಆಸೆ ಆಕಾಂಕ್ಷೆಗಳು ಏನಿತ್ತು ಅಂತ ಅಂದ್ರೆ ಈ ಒಂದು ಗೇಟ್ ಮೂಲಕವಾಗಿಯೇ ಟೀಮ್ ಬಸ್ ಕ್ರೀಡಾಂಗಣವನ್ನ ಪ್ರವೇಶ ಮಾಡುತ್ತೆ. ಕೊನೆ ಪಕ್ಷ ಕ್ರೀಡಾಂಗಣದ ಒಳಭಾಗಕ್ಕೆ ಹೋಗ್ಲಿಕ್ಕೆ ಆಗಿಲ್ಲ ಅಂತ ಅಂದ್ರೂ ಪರವಾಗಿಲ್ಲ, ಹೊರಗಡೆ ನಿಂತು ಟೀಮ್ ಬಸ್ ಅನ್ನ ನೋಡೋಣ, ಮತ್ತೆ ಮೆರವಣಿಗೆ ಬರುತ್ತೆ. ಇದೆಲ್ಲದೂ ಇದೆಲ್ಲದೂ ಕೂಡ ಅಲ್ಲಿದ್ದಂತ ಅಭಿಮಾನಿಗಳ ಆಸೆ ಆಗಿತ್ತು. ಇಲ್ಲಿ ಒಂದಷ್ಟು ಪ್ರಾಕ್ಟಿಕಲ್ ಸಮಸ್ಯೆಗಳನ್ನ ನೋಡೋದೇ ಆದ್ರೆ ಈ ಒಂದು ರಸ್ತೆಯಲ್ಲಿ ಏನಿದೆ, ಪ್ರತಿ ಬಾರಿಯಲ್ಲೂ ಇಲ್ಲೇ ಮ್ಯಾಚ್ ನಡೆದಂತ ಸಂದರ್ಭದಲ್ಲಿ ಸಾವಿರಾರು ಸಂಖ್ಯೆಯಲ್ಲಿ ಜನರು ಬರ್ತಾರೆ. ಮತ್ತೆ ಒಂದಂದ್ರೆ ಬರುವಂತ ಪ್ರತಿಯೊಬ್ಬ ಸಾರ್ವಜನಿಕರಿಗೆ, ಅಂದ್ರೆ ಮ್ಯಾಚ್ ನೋಡ್ಲಿಕ್ಕೆ ಬರುವಂತವನ್ಗೂ ಅವನ ಟಿಕೆಟ್ ನಲ್ಲಿ ಯಾವ ಗೇಟ್ ಇಂದ ಬರಬೇಕು ಅನ್ನೋದು ಮೆನ್ಷನ್ ಆಗಿರುತ್ತೆ. ಹೀಗಾಗಿ ಅವನು ಇಲ್ಲಿರುವಂತಹ ಸುಮಾರು ಹದಿನೇಳು ಹದಿನೆಂಟು ಗೇಟ್ಗಳೇನಿದಾವೆ ಆ ಗೇಟ್ಗಳಿಗೆ ಸಂಬಂಧಪಟ್ಟಂತ ಗೇಟ್ ಹತ್ರನೇ ಹೋಗಿ ಕ್ಯೂ ಅನ್ನ ನಿಲ್ಲುವಂತದ್ದಾಗುತ್ತೆ, ಅಲ್ಲಿ ಒಳಗಡೆ ಹೋಗುವಂತದ್ದಾಗುತ್ತೆ. ಆದ್ರೆ ನಿನ್ನೆ ಆಗಿದ್ದು ಇದಲ್ಲ. ಕೇವಲ ಮೂವತ್ತರಿಂದ ಮೂವತ್ತೆರಡು ಸಾವಿರ ಜನರಿಗೆ ಮಾತ್ರ ಒಳಗಡೆ ಅಕಾಮಿಡೇಟ್ ಮಾಡ್ಲಿಕ್ಕೆ ಅವಕಾಶ ಇರುವಂತ ಒಂದು ಆ, ಕ್ರೀಡಾಂಗಣಕ್ಕೆ ನಿನ್ನೆ ಸುಮಾರು ಒಂದು ಒಂದೂವರೆ ಲಕ್ಷದಷ್ಟು ಜನರು ಬಂದ್ರು. ಮೂವತ್ ಸಾವಿರ ಜನ ಮಾತ್ರ ಒಳಗ್ ಹೋಗ್ಬೇಕು ಅಂತ ಅಂದ್ರೆ ಬಂದಿರುವಂತ ಒಂದೂವರೆ ಲಕ್ಷ ಜನರಿಗೂ ನಾವೆಲ್ಲರೂ ಒಳಗ್ ಹೋಗ್ಬೇಕು ಅನ್ನುವ ಒಂದು ಆತುರ ಮತ್ತೆ ಕ್ಯೂರಿಯಾಸಿಟಿ ಮತ್ತೆ ಆ ಒಂದು ಅಭಿಮಾನ ಇತ್ತು. ಈ ಅಭಿಮಾನ ಎಲ್ರೂ ಗೇಟ್ ಒಳಗಡೆ ಹೋಗ್ಬೇಕು, ಎಲ್ರೂ ಕ್ರೀಡಾಂಗಣದೊಳಗೆ ಹೋಗ್ಬೇಕು. ಆದ್ರೆ ಜಾಗ ಇರೋದ್ ಕೇವಲ ಮೂವತ್ ಸಾವಿರ ಜನರಿಗೆ. ಈ ಯಾವಾಗ ಗೇಟ್ ನ ಒಟ್ಟಿಗೆ ತೆಗೆದ್ರು, ಒಟ್ಟಿಗೆ ತೆಗಿತಿದ್ದಂಗೆ ಜನರು ಎಲ್ರು ನುಗ್ಗಿದ್ರು. ಬಹುಪಾಲು ಕಾಲ್ ತುಳಿತ ಜೊತೆಗೆ ಕಾಲ್ ತುಳಿತಕ್ಕಿಂತ ಹೆಚ್ಚಾಗಿ ಆ ಗುಂಪಿನ ಒಳಗಡೆ ಸೇರ್ಕೊಂಡು ಉಸಿರಾಟದ ಸಮಸ್ಯೆ ಆಗಿನೇ ಸಾವನ್ನಪ್ಪಿರುವಂತ ಸಂಖ್ಯೆ ಹೆಚ್ಚಾಯ್ತು. ಹೀಗಾಗಿ ಈ ಒಂದು ಘಟನಾ ಸ್ಥಳದಲ್ಲಿ ಇನ್ನು ಪೊಲೀಸರು ಇನ್ವೆಸ್ಟಿಗೇಷನ್ ಅನ್ನ ಶುರು ಮಾಡ್ಕೊಂಡಿಲ್ಲ. ಇಲ್ಲಿ ಯಾವ್ಯಾವ ಗೇಟ್ ಅಲ್ಲಿ ಏನೇನಾಯ್ತು, ಯಾವ ರೀತಿಯಾದಂತಹ ಘಟನೆಗಳು ನಡೀತು ಅನ್ನೋದನ್ನ ಬಂದು ಇನ್ವೆಸ್ಟಿಗೇಷನ್ ಮಾಡ್ಬೇಕಾಗತ್ತೆ. ಪೊಲೀಸರು ಇನ್ನೂ ಕೂಡ ಮೃತದೇಹಗಳನ್ನ ಫಾರ್ಮಾಲಿಟೀಸ್ ಅನ್ನ ಮಾಡಿ ಕುಟುಂಬದವರಿಗೆ ಹಸ್ತಾಂತರ ಮಾಡಿಸುವ ಕೆಲಸದಲ್ಲಿಯೇ ಇದ್ರು. ಆದ್ರೆ ಇವತ್ತು ನಂತರದ ಹಂತದಲ್ಲಿ ಬಂದು ಇನ್ವೆಸ್ಟಿಗೇಷನ್ ಅನ್ನ ಶುರು ಮಾಡ್ಬೋದು. ಜೊತೆಗೆ ಈಗ ಸದ್ಯಕ್ಕೆ ಭದ್ರತೆಗೋಸ್ಕರ ಒಂದ್ ಎರಡು ಕೆ ಎಸ್ ಆರ್ ಪಿ ತುಕಡಿಗಳನ್ನ ನಿಯೋಜನೆ ಮಾಡಲಾಗಿದೆ. ಈಗ ಕೇವಲ ಮತ್ತೆ ಏನಾರು ಜನರು ಬಂದು ಏನಾಗಿದೆ ಏನಾಗಿದೆ ಅಂತ ನೋಡ್ತಾರೆ, ನೋಡಕ್ಕೆ ಬರ್ತಾರೋ ಸೇರ್ತಾರೋ ಅನ್ನೋ ಕಾರಣಕ್ಕೆ ಭದ್ರತೆಯನ್ನ ಮಾಡ್ಕೊಂಡಿದ್ದಾರೆ ಹೊರತು ಬೇರೆ ಯಾವುದೇ ಕಾರಣಕ್ಕಲ್ಲ. ನಿನ್ನೆ ಇನ್ನೊಂದಷ್ಟು ಮುಂಜಾಗ್ರತಾ ಕ್ರಮಗಳನ್ನ ತೆಗೆದುಕೊಂಡಿದ್ರೆ ನಡಿ ನಡಿಬಹುದಾಗಿತ್ತ ನಡೆದಿರುವಂತ ದುರಂತವನ್ನ ಒಂದು ಹಂತಕ್ಕಾರು ಕಂಟ್ರೋಲ್ ಮಾಡುವಂತ ಸಾಧ್ಯತೆಗಳು ಹೆಚ್ಚಾಗಿತ್ತು. ಕ್ಯಾಮರಾ ಪರ್ಸನ್ ನವೀನ್ ಜೊತೆ ಪ್ರಜ್ವಲ್, ಟಿವಿ ನೈನ್, ಬೆಂಗಳೂರು.